ಜಗಳೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನದಾಫ್ ಪಿಂಜಾರ್ ಸೇವಾ ಸಂಘದ ವತಿಯಿಂದ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ನದಾಫ್ ಪಿಂಜಾರ್ ಸಂಘದ ಅಧ್ಯಕ್ಷ ಬಂಗ್ಲೆ ಪರ್ವೀಜ್ ರವರು ಸುದ್ದಿಗೋಷ್ಠಿಯಲ್ಲಿ ಉದ್ದೇಶಿಸಿ ಮಾತನಾಡಿದರು.
ಇಪ್ಪತ್ತೆರಡರಿಂದ ಇಪ್ಪತ್ತೈದು ಲಕ್ಷ ಜನಸಂಖ್ಯೆಯನ್ನು ಹೊಂದಿರುವ ಪಿಂಜಾರ್ ಸಮುದಾಯವು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ರಾಜಕೀಯವಾಗಿ ಹಿಂದುಳಿದ ಸಮುದಾಯವಾಗಿದ್ದು, ಈ ಸಮುದಾಯ
ಹ್ಮ್. ಈ ದಿನ ನಾವೆಲ್ಲ ಸೇರಿದ ಒಂದು ವಿಷಯ ಏನಂದ್ರೆ, ಪಿಂಜಾರ್ ನದಾಫ್ ಅಭಿವೃದ್ಧಿಗೆ ನಿಗಮಕ್ಕೆ ಒಂದು ಮನವಿ ಕೊಡ್ಬೇಕಂತಂದು ನಾವೆಲ್ಲ ಒಂದು ಪಿಂಜಾರ್ ಸಮಾಜದಿಂದ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ. ಆ ಒಂದು ಪಿಂಜಾರ್ ಮನವಿಯನ್ನು ನಾವು ಇದೇ ತಿಂಗಳು ಇಪ್ಪತ್ತೆರಡು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರದಂದು ಕೊಡ್ಬೇಕಂತ ಇದ್ದೀವಿ. ಇದೇ ತರ ಎಲ್ಲಾ ನಮ್ಮ ಪಿಂಜಾರ್ ಮುಖಂಡರು ಬಂದಿರೋದಕ್ಕೆ ಅವರಿಗೆ ನಮ್ಮ ಒಂದು ಧನ್ಯವಾದಗಳು ಹೇಳ್ತೀವಿ. ಹಾಗೆ ಪತ್ರಿಕೆ ಇದ್ರಲ್ಲೂ ಬಂದಿರ ಬಂದಿದ್ದೀರಲ್ಲ ಅವರಿಗೂ ಸಹ ಧನ್ಯವಾದಗಳು. ಈ ಪಿಂಜಾರ್ ನಮ್ಮರು ಏನಂದ್ರೆ ಒಂದು ಇಪ್ಪತ್ತ ಮೂರರಿಂದ ಇಪ್ಪತ್ತೈದು ಲಕ್ಷ ಜನ ಜನಸಂಖ್ಯೆ ಇದೆ. ಈ ಜನಸಂಖ್ಯೆಯಲ್ಲಿ ನಮಗೆ ಇಲ್ಲಿ ತನಕನೂ ಐತಲ್ಲ ಅನುದಾನ ಕೊಟ್ಟಿದ್ದಾರೆ, ದಾವಣಗೆರೆ ಕೆಲವು ಕಡೆ ಎಲ್ಲ ಕೊಟ್ಟಿದ್ದಾರೆ. ಇವಾಗ ನಮ್ದು ಇಲ್ಲಿ ಜಗಳೂರಿಗೂ ಸಹ ಅನುದಾನ ಕೊಡಬೇಕು, ಅತಿ ಹೆಚ್ಚು ಒಂದು ಅನುದಾನ ಕೊಡಬೇಕಂತಂದು ನಾವು ಒಂದು ಮನವಿ ಸಲ್ಲಿಸ್ತೀವಿ ಇದೇ ಸೋಮವಾರದಂದು. ಆ ಸೋಮವಾರದಂದು ಎಲ್ಲಾ ನಮ್ಮ ಪಿಂಜಾರ್ ಮುಖಂಡರು ಅತಿ ಹೆಚ್ಚಾಗಿ ಬರ್ಬೇಕಂತಂದು ನಾನು ಎಲ್ಲರಲ್ಲಿ ಕೇಳ್ಕೊಂತೀನಿ. ಕೇಳ್ಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ.
ಯಾವಾಗ ಕೊಡ್ತೀರಿ ಸರ್ ಮನವಿ?
ಮನವಿ ಇಪ್ಪತ್ತೆರಡು ಸೋಮವಾರ ಹನ್ನೊಂದುವರೆಗೆ, ಇದೇ ಸೋಮವಾರ ಮನವಿ ಕೊಡ್ತೀವಿ ಸರ್.
ಸೋಮವಾರ. ಹ್ಮ್ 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 ಎಷ್ಟು ಲಕ್ಷ ಜನ ಇದಾರೆ ರಾಜ್ಯದಲ್ಲಿ?
ರಾಜ್ಯದಲ್ಲಿ ಇಪ್ಪತ್ತ ಎರಡರಿಂದ ಇಪ್ಪತ್ತೈದು ಲಕ್ಷ ಜನ ಇದ್ದಾರೆ, ಜನಸಂಖ್ಯೆ ಒಂದಿದೆ.
ಹ್ಮ್ ಹ್ಮ್
ಇವಾಗ ನೆಕ್ಸ್ಟ್ ಸಹ ಜನಗಣತಿ ಶುರು ಮಾಡೋಣ ಅಂತ ಇದೀವಿ ಜಗಳೂರು ತಾಲೂಕಿಂದು.
ಇದ್ರ
ಒಂದೊಂದೇ ತಾಲೂಕು ವೈಸ್ ಜನಗಣತಿ ಮಾಡಕ್ಕೆ ಹೇಳಿದೀವಿ ರಾಜ್ಯಾಧ್ಯಕ್ಷರಿಗೆ.
ಇದು ತಾಲೂಕಿನ ಜನಸಂಖ್ಯೆನಾ ಇಪ್ಪತ್ತೈದು ಸಾವಿರ?
ಇಲ್ಲ, ಇಪ್ಪತ್ತೈದು ಲಕ್ಷ
ತಾಲೂಕಿನಾಗ ಎಷ್ಟು ಜನ ಇದೆ?
ಎಂಟರಿಂದ ಒಂಬತ್ತು ಲಕ್ಷ ಜನ ಇದೆ.
ಹಾ
ಎಂಟರಿಂದ ಒಂಬತ್ತು ಸಾವಿರ.
ಒಂಬತ್ತು.
ಒಂಬತ್ತು ಸಾವಿರ ಜನಸಂಖ್ಯೆ. ಬೇಡಿಕೆ ಬೇಡಿಕೆಗಳೇನು ಸರ್ ನಿಮ್ಮ ಉದ್ದೇಶ?
ಬೇಡಿಕೆ ಇವಾಗ ನಮ್ಮ ಸಮುದಾಯ ಭವನ ಇಲ್ಲ ಪಿಂಜಾರು, ಆಮೇಲೆ ಪಿಂಜಾರ್ ಶಾಲೆಗಳು ಇಲ್ಲ, ಆಮೇಲೆ ಪಿಂಜಾರ್ ಹಾಸ್ಟೆಲ್ಗಳು ಇಲ್ಲ. ಇವೆಲ್ಲ ನಮ್ಮ ಒಂದು ಬೇಡಿಕೆ.
ಅದೇ ತರ ಒಂದು ಇವಾಗ ಪಿಂಜಾರ್ ಏನಂದ್ರೆ ನಮಗೆ ಹತ್ತಿ ಒಂದು ನೇನ್ ಇದ್ ಮಾಡ್ಬಿಟ್ಟು ತಡಿ ಒತ್ತು ಬಿಟ್ಟು ಇದೇ ಒಂದು ಜೀವನ ಎಲ್ಲಾ ಕಡೆಗೂ. ತಡಿ ಒತ್ತದ್ ಬಿಟ್ರೆ ಮತ್ತೇನು ಕೆಲಸ ಇಲ್ಲ. ಹಂಗಾಗಿ ಇವರಿಗೆ ಅತಿ ಹೆಚ್ಚು ಅನುದಾನ ಬಿಡುಗಡೆ ಮಾಡ್ಬೇಕಂತಂದು ನಾವು ಬೇಡಿ ಇವರಿಗೆ ಇದ್ ಮಾಡ್ತಿದೀವಿ. ಆಮೇಲೆ ತಹಸೀಲ್ದಾರಿಗೂ ಸಹ ಇನ್ನೊಂದು ನಮಗೆ ಸಿದ್ದರಾಮಯ್ಯರಿಗೆ ಇಲ್ಲಿಂದ ಜಗಳೂರಿಂದ ಒಂದು ಭೇಟಿ ಮಾಡಕ್ಕೆ ಒಂದು ತಹಸೀಲ್ದಾರಿಗೆ ಅವಕಾಶ ಮಾಡಿಸ್ಕೊಡ್ಬೇಕು ಅಂತ ಕೇಳ್ತಾ ಇದ್ದೀವಿ.
Thank you, thank you sir.
ಇಪ್ಪತ್ತೆರಡರಿಂದ ಇಪ್ಪತ್ತೈದು ಲಕ್ಷ ಜನಸಂಖ್ಯೆಯನ್ನು ಹೊಂದಿರುವ ಪಿಂಜಾರ್ ಸಮುದಾಯವು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ರಾಜಕೀಯವಾಗಿ ಹಿಂದುಳಿದ ಸಮುದಾಯವಾಗಿದ್ದು, ಈ ಸಮುದಾಯವು ಮುಸ್ಲಿಂ ಸಮುದಾಯದ ಪಂಗಡ ಪಂಗಡದಲ್ಲಿದ್ದು ಇದು ಅತಿ ಹಿಂದುಳಿದ ಸಮುದಾಯವಾಗಿದೆ. ಇದು ಹಿಂದುಳಿದ ವರ್ಗಗಳ ಉಪಜಾತಿ ಪಿಂಜಾರ್ ಸಮುದಾಯ ಪ್ರವರ್ಗ ಒಂದರ ಮೀಸಲಾತಿಯನ್ನು ಹೊಂದಿದೆ. ಈ ಸಮ ಈ ಈ ಸಮುದಾಯಕ್ಕೆ ಸರ್ಕಾರದಿಂದ ನಿರ್ದೇಶನ ಇದೆ. ಏನಂದ್ರೆ ಅಲ್ಪಸಂಖ್ಯಾತರ ಯೋಜನೆಗಳು ಮತ್ತು ಇತರ ಯೋಜನೆ ಪಡೆದುಕೊಳ್ಳಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದರೂ ತಾಂತ್ರಿಕ ದೋಷ ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯತೆಯಿಂದ ಜನ ನಮ್ಮ ಸಮುದಾಯಕ್ಕೆ, ಪಿಂಜಾರ್ ಸಮುದಾಯಕ್ಕೆ ಪ್ರಜೆಗಳಿಗೆ ತಲುಪುತ್ತಿಲ್ಲ, ಕಟಕಡೆಯ ವ್ಯಕ್ತಿಗಳಿಗೆ. ಇದರಿಂದ ಸತತ ಹೋರಾಟದ ಫಲವಾಗಿ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಬೊಮ್ಮಾಯಿ ನೇತೃತ್ವದ ಬಿಜೆಪಿ ಸರ್ಕಾರವು ಅಭಿವೃದ್ಧಿ ಪಿಂಜಾರ್ ಅಭಿವೃದ್ಧಿ ನಿಗಮ ನಿಗಮ ಮಂಡಳಿಯನ್ನು ಸ್ಥಾಪನೆ ಮಾಡಿರುತ್ತಾರೆ. ಆದರೂ ಸಹ ಈ ನಿಗಮ ಮಂಡಳಿಗಳಿಗೆ ಯಾವುದೇ ಅನುದಾನಗಳು ಸಹ ಸಲ್ಲಿಸ್ ಅನುದಾನಗಳು ಸಹ ಬರುತ್ತಿಲ್ಲ. ಇದರಿಂದ ಸತತವಾಗಿಯೂ ಮಾಜಿ ಸಚ್ ಅಲ್ಲಿ ಈಗಿರುವ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಿಗೂ ಹಾಗೂ ಸಚಿವರುಗಳಿಗೂ ಸತತವಾಗಿ ಹೋರಾಟ ಮಾಡಿ ಮನವಿ ಸಲ್ಲಿಸಿದರೂ ಸಹ ಅವರು ಸಹ ಇದಕ್ಕೆ ಸ್ಪಂದನೆ ಸಹ ನೀಡುತ್ತಿಲ್ಲ. ಇದರ ಪ ಇದರ ಪರಿಣಾಮವಾಗಿ ನಾವುಗಳು ಏಕ ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘದಿಂದ ರಾಜ ಕರ್ನಾಟಕ ರಾಜ್ಯಾದ್ಯಂತ ಏಕಕಾಲದಲ್ಲಿ ಇಪ್ಪತ್ತೆರಡು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಏಕಕಾಲದಲ್ಲಿ ಮ ತಾಲೂಕು ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಮತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಸಲ್ಲಿಸಲಾಗುವುದು. ಈ ಸಮಯ ಮನವಿ ಸಲ್ಲಿಸಲಾಗುವುದು. ಈ ಸಂಖ್ಯೆ ಜನಸಂಖ್ಯೆ ನಮ್ಮ ಪಿಂಜಾರ್ ಸಮುದಾಯದಿಂದ ಏಕಕಾಲದಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಮನವಿ ಸಲ್ಲಿಸ್ತೀವಿ ಸರ್.
ಯಾವ ಡೇಟಿಗೆ ಮನಸ್ಸು?
ಇಪ್ಪತ್ತೆರಡನೇ ತಾರೀಕು ಏಳನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು
ಎಷ್ಟು ಗಂಟೆಗೆ ರೀ?
ಹನ್ನೊಂದುವರೆಗೆ ಸರ್.
ಹನ್ನೊಂದುವರೆ.
ಎಲ್ಲೇ ಇಲ್ಲಿ ತಹಸೀಲ್ದಾರ್ಗೆ?
ಹಾ, ಇಲ್ಲ ತಹಸೀಲ್ದಾರ್.
ತಹಶ್ ತಹಶೀಲ್ದಾರ್ಗೆ ಸರ್ಕಾರದ ಮೂಲಕ ಮನವಿ ಕೊಡ್ತೀರಾ?
ಹಾ, ಸರ್ಕಾರಕ್ಕೆ ಮನವಿ.
ಹ್ಮ್ ಹ್ಮ್ ಹ್ಮ್.